ಹಾ ಹಾ.
ನೀವು ಇನ್ನೊಂದು ಹೇಳ್ತೀನಿ, ನಮ್ಮ ಉತ್ತರ ಕರ್ನಾಟಕ ಎಷ್ಟು ಸ್ಟ್ರಾಂಗ್ ಐತೆ ಅಂದ್ರೆ ಒಂದು ಲೈನ್ ಹೇಳ್ರೆ ಉಳ್ಕಿದಲ್ಲ ಅವ್ರು ಹೇಳ್ತಾರ.
ಕಂಡಾಗ ಕಣ್ಣು ಹೊಡೆದ ಕರಿಯಮ್ಮ, ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನೆಗೆ ಬಂದ ಬೆಟ್ಯಾಗಿದಿ ನಮ್ಮನಿಯ ಹಿತ್ತಲದಾಗ, ವಾದಿ ಗೆಳತಿ ಅಣಕ ಮಾಡಿ ವಲ್ಲೆನ ಬ್ಯಾಡ ಬಡತನ ನೋಡಿ ಅರಗಿಣಿ ಹಂಗ ಸಾಕತೇನ ದುಡದ, ಚಂದುಳ್ಳ ಚಲುವಿ ನಿನ್ನಂದ ಅಳಗ, ಮ್ಯಾಗಿನ ಬ್ರಹ್ಮ ಕಳಸಾನ ಸುರದ, ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಜೋರಾದ ಚಪ್ಪಾಳೆ ಬರಲಿ.
ಇನ್ನೊಂದು, ನನ್ಗೆ ಹುಡುಗರೆಲ್ಲ ಈ ಸಾಂಗ್ ಹೇಳ್ತಾರೆ ಈ ಭಾಗದಲ್ಲಿ, ನಾನು ತುಂಬಾ ಕೇಳಿದ್ದೀನಿ. ಮನಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ, ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ, ಮೊದಲ ಮಾಡಿದ್ಯಾಕ ಕೆಂತಿ, ಈಗ ನನ್ನ ಮರೆತು ಕುಂತಿ, ತಪ್ಪೇತಿ ತಾಳ ತಂತಿ, ಗೆಳತನ ಯಾಕ ಮರೆತು ಹೊಂಟಿ.
ವಾವ್, ಚಪ್ಪಾಳೆ ಬರಲಿ.
ಆಹಾ, ಸೂಪರ್. ಇದಕ್ಕೆ ಹೆಣ್ಮಕ್ಳು ಏನ್ ಹೇಳ್ತಾರೆ ಹೇಳಿ?
ಹೇಳಿ ಹೇಳಿ.
ಗೆಳೆಯ ಹಿಡಿಸಿದೆಲ್ಲೋ ರಾಡಿ. ಇದು ನನ್ನ ಫೇವ್ರೆಟ್ ಸಾಂಗ್.
ವಾವ್, ಜೋರಾದ ಚಪ್ಪಾಳೆ ಬರಲಿ. ನಮ್ಮ ಉತ್ತರ ಕನ್ನಡ ಸಾಂಗ್ನ ಅಲ್ಲಿ ಕೇಳ್ತಾರ.
ಯಾಕಂದ್ರೆ ಉತ್ತರ ಕರ್ನಾಟಕದ ಫೇಮಸ್ ಸಿಂಗರ್ಸ್, ಡ್ಯಾನ್ಸರ್ಸ್ ಎಲ್ಲರೂ ಇಲ್ಲಿದ್ದಾರೆ.
ಹೌದು ಸರ್,
ನಂಗೆ ನಿಜವಾಗ್ಲೂ ತುಂಬಾನೇ ಇಷ್ಟ.
ಓಕೆ,
ಯಾಕಂತ ಹೇಳಿದ್ರೆ ಒಂದೊಂದು ಸಾಂಗ್ ಹೇಳ್ತಿರ್ಬೇಕಾದ್ರೆ ಎಂತ ಆಡಿಯನ್ಸ್. ಉತ್ತರ ಕರ್ನಾಟಕದ ಹಾಡುಗಳು ಕೇವಲ ಉತ್ತರ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಾದ್ಯಂತ ಸಂಚಲನ ಮಾಡೋದಿಕ್ಕೆ ಇವರೆಲ್ಲರೂ ಕಾರಣ.
ನಿಜ.
ನಿಜವಾಗ್ಲೂ thank you, thank you, thank you so much.
Okay, ಧನ್ಯವಾದಗಳು. ಇನ್ನೊಂದು ಝಲಕ್ ನೋಡೋಣ್ರಿ. ಪುಟ್ಟನಂಜ ಸಿನಿಮಾ ನೋಡಿರ್ಲಿ ಎಲ್ಲರೂ. ಆ ಆಕ್ಟಿಂಗ್ನ, ಉಮಾಶ್ರೀ ಮೇಡಮ್ ಅವ್ರ ಆಕ್ಟಿಂಗ್ನ ನಮ್ಮ ಅಣ್ಣ ತಗೊಂಡ್ಬರ್ತಾನೆ, ನೋಡೋಣ ಸರಿ.
ಪುಟ್ನಂಜ ಸಿನಿಮಾದ ಉಮಾಶ್ರೀ. ಎಸ್. ಧರ್ಮಯ್ಯ, ಹೋ ಧರ್ಮಯ್ಯ, ಓ ಹೋ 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 ಹೋ, ನಾಯಿನ ಕರೆದ್ರೆ ಕುಡ್ದಿದ್ದಾದ್ರು ಬಾಲ ಒಂದ ನೀನು ಬಂದು, ನಿನ್ನ ಗಂಡ ಅನ್ನಿಸ್ಕೆಂಡರ್ ಮನ್ಯಾಗಿಲ್ವೋ, ಬಾರಯ್ಯ ಧರ್ಮಯ್ಯ ಬಾ. ಅಟ್ಟು ಮನ್ಸಿನ ಬೀಗ ಸೊಟ್ಟ ಗೋಡೆಗೆ ಸಾಮಾನುವಂತೆ, ಕೂಸುಟ್ಟ ಗಂಟ ನಂಟಿ ಕಾಣಿ ಇಲ್ಲೇಯ, ಮಗಿನ್ ಸಾನ ಪಾನ ನೀರು ನೀಡಿ ನೋಡ್ಕೆಂಬುದು ನಾನೇಯ.
ಬಸ್ರಿ ಕೋಣೆಗೆ ಬರ್ಬೇಕಾರೆ ಒಸಿ ಮಡಿ ಮೈಲ್ಗೆ ಇರ್ಲಿ, ನಿಮ್ಗೆಲ್ಲ ಎಲ್ಲಿ ಗೊತ್ತಾಯ್ತದೆ? ಪ್ಯಾಸನ್ ಮುಂಡೆ, ಪ್ಯಾಸನ್ ಮುಂಡೆ. Thank you, thank you, thank you.
Okay, ಧನ್ಯವಾದಗಳು. ಇನ್ನೊಂದು ಜಲಕ ಅಣ್ಣ, ಇವತ್ತು ಏನದ ರೀ, ಆಗಸ್ಟ್ 15. ಆಗಸ್ಟ್ 15ದ ವಿಶೇಷತೆ ನಮ್ಮ ಉಮಾಶ್ರೀ ಮೇಡಮ್ ಅವರು ಒಂದು ಡೈಲಾಗ್ ಹೊಡಿತಾರ ಸಂಗೊಳ್ಳಿ ರಾಯಣ್ಣ ಫಿಲಿಮ್ದಾಗ. ಆ ಡೈಲಾಗ್ನ ನಮ್ಮ ಅಭಿಮಾನಿಗಳು ಸರ, ದಯವಿಟ್ಟು. ಇನ್ನೊಂದು ನಿಮಿಷ. ಆಗಸ್ಟ್ 15 ಇವತ್ತು ಎಷ್ಟನೇ ಸ್ವಾತಂತ್ರ್ಯೋತ್ಸವ? 70.
Sangolli Rayanna ಸಿನಿಮಾದ ಒಂದು ಚಿಕ್ಕ ಡೈಲಾಗ್, ಓಕೆನಾ? ಈ ಮಂಗ್ಯ ನನ್ನ ಮಕ್ಕಳು ನನ್ನ ಮಗನ ಮಗನ ಹಾಂಗ ಯಾಕ ಅವರಪ್ಪನ ಹಾಂಗ ನೋಡ್ಕೊಳ್ತೀನಿ ಅನ್ನೋ ಆಸೆಗೆ ಹಚ್ಚಿದ್ರು. ಆ ಆಸೆ ಬಲಿ ಬೀಳಕ ನನ್ನ ಮಗ ನಿಮ್ಮ ಹಂಗ 108 ರಕ್ತ ಹುಟ್ಟಿದವನಲ್ಲ. ಕುತ್ತಿಗೆಗೆ ಹಗ್ಗ ಬೀಳೋ ಹೊತ್ತಿನ್ಯಾಗು ಎದಿ ನಡಗದ ಹಂಗ ನಿಂತಿರೋ ಈ ನಿನ್ನ ಗುಂಡುಗಿ ಎಂಥ ಗುಂಡುಗಿನೋ ಯಪ್ಪ, ನಿನ್ನಂತೋನ ಹೆಂಗ ಗಲ್ಲಿಗ ಹಾಕ್ತಾರೋ ರಾಯ, ಹೆಂಗ ಗಲ್ಲಿಗ ಹಾಕ್ತಾರೋ. Thank you, thank you.
Okay, ಧನ್ಯವಾದಗಳು, ಧನ್ಯವಾದಗಳು. ಈಗ ಮತ್ತೊಂದು ಸ್ಕ್ರಿಪ್ಟ್ ರೆಡಿಯಾಗಿ ಬರ್ತಾರ, ಅಲ್ಲಿವರೆಗೆ.